ನಮಸ್ಕಾರ. ಓಂ ಸಾಯಿ ಕ್ರಿಯೇಷನ್ ಮುಕುಲು ಅರ್ಪಣೆ ಮಲ್ಪುನ Bhakthi Sanjeevini ಕಾರ್ಯಕ್ರಮಕ್ಕೆ ಮಾತೆರ್ಗಲ ಅರ್ತಿ ವೃತ್ತಿದ ಸ್ವಾಗತ. ಬಂದುಲೆ, ಕಾಲ ಬೊಕ್ಕ ಧರ್ಮ ಪನ್ಪುನು ನಿರಂತರವಾದ ಬದಲಾವೊಂದು ಪುನವು. ಇಡೀ ಭಾರತ ದೇಶ ವಿಶ್ವದ ಮಾತ ಕಡೆಡ್ದಲ ಭಿನ್ನ ಬೊಕ್ಕ ವಿಶೇಷ ಅಂದಾತಿನು ಮೂಲು ಉಪ್ಪುನಂಚಿನ ಬಹುತ್ವದ ನಿಲೆಟ್ಟು, ಮೂಲು ಉಪ್ಪುನಂಚಿನ ವೈವಿಧ್ಯತೆದ ನಿಲೆಟ್ಟು. ಅಂಚಾದ್ ಬೇತೆ ಓಲ್ಲ ತುಯೆರೆ ತಿಕ್ಕೆರೆ ಸಾಧ್ಯ ಇಜ್ಜಾಂದಿನಂಚಿನ ಒಂಜಾತ್ ವೈವಿಧ್ಯಪೂರ್ಣವಾಯಿನ ಆರಾಧನೆ ಬೊಕ್ಕ ಆಚರಣೆ ಈ ಭಾರತಡು ತುಯೆರೆ ಸಾಧ್ಯ. ನೆಟ್ಟು ಒಂಜಿ ಮರ್ಗಿಲಾಯಿನ ಪಡ್ಡಾಯಿ ಕಡಲದ ಪುಡೆಟ್ಟುಪ್ಪುನಂಚಿನ ಬಾರಿ ಪೊರ್ಲುದ ಊರು ತುಳುನಾಡು. ಮೂಡಾಯಿ ಘಟ್ಟದ ತರೆಪಟ್ಟ, ಪಡ್ಡಾಯಿ ಕಡಲದ ಮೇಲಾಪು, ಸುದೆ ತೋಡುಲೆನ ಸರಮಾಲೆ, ಕಾಡ ಮರಕುಲೆನ ಕೈದಂಡೆ, ಇಂಚ ಸುಗಿತ್ ಸುದಿಯಾವಂದಿನ, ಪುಗರ್ದು ಪುಗರ್ತೆ ಯಾರಂದಿನ, ಆಜಂದಿನ ಮಾಜಂದಿನ ಅಳಿದಾಂತಿನ ಕೀರ್ತಿ ಉಪ್ಪುನಂಚಿನ ತುಳುನಾಡು ಬಾರಿ ಪೊರ್ಲುದ ಆಚರಣೆಗೋಸ್ಕರ ಪುದರಾತಿನವು. ನಮ್ಮ ನಾಡು <clears throat> ಬೇತೆ ಬೇತೆ ನಮೂನೆದ ಚಿಂತನೆ ಉಂಡು. ಐಟ್ ಆರಾಧನೆದ ನೆಲೆಟ್ಟು ವೈವಿಧ್ಯತೆ ಉಂಡು, ಆಚರಣೆದ ನೆಲೆಟ್ಟು ವೈವಿಧ್ಯತೆ ಉಂಡು, ಮುಲ್ತನೆ ಮಣ್ಣ ಸತ್ವದ ಆಚರಣೆಲುಂಡು, ಪಿದ ಹಿಡ್ದು ಪ್ರಭಾವ ಬೂರ್ನಂಚಿನ ಆಚರಣೆ ಉಂಡು. ಅವು ಕಡಲು, ಘಟ್ಟ, ಮುಲ್ತ ಜನಜೀವನದ ವೈವಿಧ್ಯತೆ, ಬೇತೆ ಬೇತೆ ಭಾಷೆಲು, ಬೇತೆ ಬೇತೆ ಆಚಾರ ವಿಚಾರ, ಇಂಚ ಬೇತೆ ಬೇತೆ ಕಲ್ಪನೆಗಳು ತುಳುನಾಡದ ಸಂಸ್ಕೃತಿ ಇಡೀ ವಿಶ್ವದ, ಇಡೀ ರಾಷ್ಟ್ರದ, ಇಡೀ ರಾಜ್ಯದ ಬಾಕಿದ ಸಂಸ್ಕೃತಿಲೆಡು ಪರಪೋಕುಲೆಡು ಪರತಿರಿಡ್ದು ಇಂದು ವಿಶೇಷ ಅಂದ. ಐಟ್ ಕಾಲದ ಮಿತ್ತು ಅವಲಂಬಿತ ಆಯಿನಂಚಿನ ದಿಂಜ ಚಿಂತನೆಲುಂಡು. ಐಟ್ ಒಂಜಿ ಮುಲ್ತ ತಿಂಗೊಲುದ ಕಲ್ಪನೆ. ಬಂದುಲೆ, ದಾದ ವಿಶೇಷ ಅಂದ್ ಪಂಡ ಇಡೀ ವಿಶ್ವಗೊಂಜಿ ಕ್ಯಾಲೆಂಡರ್ ಪನ್ಪುನ ಉಂಡು. ಈ ಕ್ಯಾಲೆಂಡರ್ಗೆ ತುಳುಟು ಕಾಲಕೋಂದೆ ಎಂದು ಪುದರ್, ಕಾಲಕೋಂದೆ. ಈ ವಿಶ್ವ ಪಾಲನೆ ಮಲ್ಪುನಂಚಿನ ಒಂಜಿ ಕಾಲಕೋಂದೆ ಅವು ಗ್ರೆಗೋರಿಯನ್ ಕ್ಯಾಲೆಂಡರ್ ಇಂದ ಏಕ್ ಪುದರ್, ಗ್ರೆಗೋರಿಯನ್. ಗ್ರೆಗೋರಿಯನ್ ಕ್ಯಾಲೆಂಡರ್ ಅತ್ತಂದೆ ಭಾರತದ ಉಲೈ ಬೇತೆ ಬೇತೆ ನಮೂನೆದ ಕಾಲಗಣನುಂಡು. ಐಟ್ ರಡ್ಡ್ ಮುಖ್ಯವಾದ ಉಪ್ಪುನವು ಪ್ರಾಕೃತಿಕವಾಯಿನ ಅವಲಂಬಿತವಾಯಿನ ಕಾಲಕೋಂದೆ. ಒಂಜಿ ಚಂದ್ರನ ನಡಕೆದ ಮಿತ್ತು ಅವಲಂಬಿತವಾಯಿನ, ಬೊಕೊಂಜಿ ಸೂರ್ಯನ ಚಲನದ ಮಿತ್ತು ಅವಲಂಬಿತವಾಯಿನ. ಈ ಚಂದ್ರನ ಚಲನದ ಮಿತ್ತು ಅವಲಂಬಿತವಾಯಿನೈಕ್ ನಮ್ಮ ಚಾಂದ್ರಮಾನ ಅಂದ್ ಪನ್ಪ, ಚಾಂದ್ರಮಾನ. ಈ ಚಾಂದ್ರಮಾನ ಐಕ್ ಲೂನಾರ್ ಇಯರ್ ಸಿಸ್ಟಮ್ ಒಂದು ಪುದರುಂಡು ಇಂಗ್ಲೀಷ್.
ಈ ಚಾಂದ್ರಮಾನ ಪದ್ಧತಿಡು ಬೇತೆ ಬೇತೆ ಕಾಲಗಣನೆ ಐಟಲ ಪದ್ರಾಡು ತಿಂಗೊಲ್ದ ಚಿಂತನುಂಡು. ಚೈತ್ರಡ್ದು ಫಾಲ್ಗುಣ ಮುಟ್ಟ ಪದ್ರಾಡು ತಿಂಗೊಲು. ಇಂದು ಅಮಾಸೆ ಪುಣ್ಣಮೆದಾನಿ ಬದಲಾಪುಂಡು. ಈ ತಿಂಗೊಲುದ ಕಲ್ಪನೆಲು ಬೇತೆ ಬೇತೆ ತಿಂಗೊಲು ಅದು ಬದಲಾಪುಂಡು ಪದ್ರಾಡು ಕಲ್ಪನೆ. ಆಂಡ ವಿಶೇಷದಾದ ಪಂಡ ಇಂದು ಅತ್ತ ಅಂದೆ ಸೂರ್ಯನ ನಡಕೆದ ಮುಖೇನ ಒಂಜಿ ತಿಂಗೊಲುದ ಕಲ್ಪನೆ ಉಂಡು ನಮಡ. ಇಂದು ಪಗ್ಗುಡ್ದು ಸುಗ್ಗಿ ಮುಟ್ಟ ಇಂದನು ಸೌರಮಾನ ಅಂದು ಪನ್ಪೇರು. ಸೌರಮಾನ ಸರಿ ಸುಮಾರು ಈ ಗ್ರೆಗೋರಿಯನ್ ಕ್ಯಾಲೆಂಡರ್ದ ಜನವರಿ ಹಿಡಿದು ಡಿಸೆಂಬರ್ ಮುಟ್ಟ ಉಪ್ಪುನ ತಿಂಗೊಲುಡು ನಾಲ್ಕನೇ ತಿಂಗೊಲಾದ ಬರ್ಪುನಂಚಿನ ಏಪ್ರಿಲ್ದ ಪದ್ನಾಲು ಇಜ್ಜಿನ ಪದಿನೈದನೇ ತಾರೀಕು ಈ ಸೌರಮಾನ ಪ್ರಾರಂಭ ಆಪುಂಡು. ಇದಕ್ಕೆ ಸೋಲಾರ್ ಇಯರ್ ಸಿಸ್ಟಮ್ ಒಂದು ಪುದರ್ ಆಂಗ್ಲ ಭಾಷೆಡ್. ಬಂದುಲೆ ಈ ಸೌರಮಾನಡು ಸುರೂತ ತಿಂಗಳು ಪಗ್ಗು. ಪಗ್ಗು ಯಾನೆ ಕಡೆ ಪಂಡಿನ ಲಕ ಏಪ್ರಿಲ್ದ ಪದ್ನಾಲ್ಕನೇ ತಾರೀಕಿಗೆ ಪ್ರಾರಂಭ ಆಪುಂಡು. ಐನ್ ನಮ್ಮ ಬಿಸು ಒಂದು ಪನ್ಪ ಸಂಸ್ಕೃತದ ವಿಷು ಪನ್ಪುನ ಶಬ್ದೊಡ್ದು ಬರ್ಪುಂಡು. ಈ ಬಿಸುಡ್ದು ಪ್ರಾರಂಭ ಆತಿನಂಚಿನ ತಿಂಗಳು ಬಿಸುಟು ಕಣಿತೂದು ಇಡೀ ವರ್ಷಗು ಬೋಡಿತ್ತಿನ ಪೊಲ್ಸುದ ಒಂಜಿ ನೋಟನು ಆನಿ ನಮ್ಮ ತುಪ್ಪ. ಆನಿ ಎರುಮಾದಾದ ಬುಳೆಚಿಲಿಗು ಬೆನ್ನಿದ ಬೇಲೆ ಒಂಜಿ ಮುಹೂರ್ತ ಮಲ್ಪೇರು. ಐಡ್ದು ಬೊಕ್ಕ ರಡ್ಡನೆ ತಿಂಗಳು ಬರ್ಪುನವು ಬೇಸ ಅಂದು. ಅವು ಬೇಷ ಪನ್ಪೇರು, ಅವು ವೃಷಭ ಮಾಸ ಅಂದು ನಮ್ಮ ಇಕ್ಕ ಪನ್ಪುನ ಉಂಡು. ಈ ವೃಷಭ ಮಾಸದ ಪಂಡ ಸಂಕ್ರಾಂತಿ ಹಿಡಿದು ಪ್ರತಿ ತಿಂಗಳು ಬದಲಾಪುನವು ಕ್ರಮ. ಬೇಸಡ್ ಪತ್ತು ಪೋಪುನಾನಿ ಒಂಜಿ ವಿಶೇಷವಾಯಿನ ಆಚರಣೆ. ಐಕ್ ಪತ್ತನಾಜೆ ಎಂದು ಪುದರ್. ಈ ಪತ್ತನಾಜೆ ಆತ್ ನೆಟ್ಟ ಇತ್ತಿನಂಚಿನ ತುಳುನಾಡದ ಮಾತ ಜಾತ್ರೆ ಆಯನ ವೈ ಬೇತೆ ಬೇತೆ ನಲಿಕೆಲಾದುಪಾಡು ಯಕ್ಷಗಾನಲಾದುಪಾಡು ಇಂದು ಮಾತೇತ ಅಕೇರಿದ ದಿನ. ಯಾವು ಮಿನದನ ಬರ್ಸ ಬರುನನ ಬೆನ್ನಿದಡೆಗು ತೂಪನ ಪತ್ತನಾಜೆದ ಗಡುನು ಪಾಡ್ಯನ ಮಾತ ಗೌಜಿಗೆ ಕಡೆ ದಿನ ಒಂಜಿ ಪಾತೆರೋಡು ಅಂದ್. ಮಾತ ಮಿನದನಕ್ ಮಾತ ಗಡ್ದು ಗೌಜಿಗ್ ಮಾತ ಆಯನಗ್ ಮಾತ ಆಟಗ್ ಮಾತ ಜಾತ್ ಸುತ್ತುಡು ಗೌಜಿಡು ಉಪ್ಪುನಂಚಿನ ತುಳು ಜನಕ್ಲೆಗ್ ಅವೊಂಜಿ ನಿಲುಗಡೆ. ದಾಯ ನಿಲುಗಡೆ ಮಲ್ತೇರು ಅಡೆಮುಟ್ಟ ಮಲ್ತಿನಂಚಿನ ಗೌಜಿಯಾವು ನನ್ನ ಬರ್ಸ ಬರು ಆ ಬರ್ಸಗ್ ಓಡಿತಿನಂಚಿನ ಬೆನ್ನಿದ ಸಿದ್ಧತೆ ತಯಾರಿನಿ ಮಲ್ಪು ಪನ್ಪುನ ಚಿಂತನೆ. ಎತ್ತು ಬದುಕದ ಇಡೀ ಆಚರಣೆ ಮಲ್ಲ ಮಿತ್ತ ಮಟ್ಟುಡುಪ್ಪುನವು ಬದುಕು ಪನ್ಪುನಂಚಿನ ಆಲೋಚನೆ ನಮ್ಮ ಮುಂದೆ ತೂಪ. ಇಂಚ ಪತ್ತನಾಜಡು ತರೆಟ್ಟು ತುಂಬಿನಂಚಿನ ಬಿಂಬದ ಅಟ್ಟಳಿಗೆ, ಕಾರ್ಗ್ ಕಟ್ಟಿನಂಚಿನ ಗೆಜ್ಜೆ, ಗೋತಿನಂಚಿನ ಗಗ್ಗರ ಇಂದು ಮೂಜೆಲ್ಲ ಜಾಪಾದ ಬರಿಕದೀದು ಬೆನ್ನಿದ ಕಂಡದಂಚಿ ತೂಲ ಪನ್ಪುನ ಲೆಪ್ಪು. ಆಂಡ್ ಅವು ಮುಗಿಂಡು ಈ ಬೇಸಡ್ ಒಂಜಿ ಪದ್ನೆನ್ಮ ಪೋಪುನಾನಿ ಕೈ ಬಿತ್ತು ಪಾಡುನ ಕ್ರಮ ಉಂಡು. ಇಂದು ಆದ ಬರ್ಪುನಂಚಿನ ಮೂಜನೆ ತಿಂಗಳು ಕಾರ್ತೆಲ್. ಕಾರ್ತೆಲ್ ಐನು ಬಾರಿ ಬಾರಿ ಕೊಂಡಾಟಡು ಕಾರ್ತಿ ತಿಂಗಳು ಅಂದಲೇ ಇದೆ. ಕಾರ್ತೆಲುಡು ತುಳುನಾಡು ಮೂಜಿ ಬುಳೆಕುಲು ಎಣೆಲು, ಸುಗ್ಗಿ, ಕೊಳಕೆ. ಈ ಎಣೆಲುದ ಬುಳೆನು ಪತ್ತುನವು ಈ ಕಾರ್ತೆನಡು. ಕಾರ್ತೆನಡು ಎಣೆಲುದ ಬುಳೆಕ್ ಮೂರ್ತ ಮಲ್ಪೇರು, ಬೋಡಿತಿನಂಚಿನ ಬಿತ್ತು ಪಾಡುನವು, ನೇಜಿ ನಡಪುನವು ಬೇಲೆ ಪೂರ ಆಪುಂಡು. ಈ ಮೂಜಿ ತಿಂಗೊಲು ಆದ್ ನಾಲ್ನೇ ತಿಂಗೊಲು ಬರ್ಪುನವೇ ಇನಿ ನಮ್ಮ ಪಾತ್ರ ಒಪ್ಪುನಂಚಿನ ಆಟಿದ ಬಗ್ಗೆ. ಚೈತ್ರದ ಫಾಲ್ಗುಣ ಒಪ್ಪುನಂಚಿನ ಚಾಂದ್ರಮಾನಡ್ಲ ಒಂಜಿ ಆಷಾಢ ಅಂದ್ ಬರ್ಪುಂಡು, ಅವಲ ನಾಲ್ನೇ ತಿಂಗಳು. ಆಂಡ ಅವು ಚಾಂದ್ರಮಾನ ಯುಗಾದಿ ಒಂತೆ ದುಂಬೆ ಪ್ರಾರಂಭ ಆಪು ನಡೆದವರ ಬೊಕ ಅಮಾಸೆಗೆ ಬದಲಾಪು ನಡೆದವರ ಐತ ಚಿಂತನೆಲು ಬೇತೆ. ಬೊಕ ವಿಶೇಷವಾದ ಈ ತುಳುನಾಡದ ಆಟಿಡ್ದು ದುಂಬೆ ಈ ಆಷಾಢ ಪ್ರಾರಂಭ ಆದು ಉಪ್ಪುಂಡು. ಒಂಜಿ ಆಟಿದ ನಡು ಭಾಗಗಾನಗ ಈ ಆಷಾಢ ಅಕೇರಿಗೆತ್ತದು ಸೋಣ ಅಕಲ್ನ ಶ್ರಾವಣ ಚಾಂದ್ರಮಾನದ ಶ್ರಾವಣನ ಪ್ರಾರಂಭ ಆಪುನವು ಕ್ರಮ. ಆಂಡ ಈ ಆಟಿ ಬರ್ತಿ ಒಂಜಿ ತಿಂಗಳು ನಾಲ್ನೇ ತಿಂಗಳು. ಈ ಆಟಿದ ಇಸೇಸ ಪನ್ಪುನಾಂಡ ಪಂಡದು ಮುಗಿಯ ಅಂದಿನಾತ್ ಸಂಗತಿಲುಂಡು. ಆಟಿ ಸಹಜವಾದ ಬರ್ಪುನಂಚನೆ ನಾಲ್ನೇ ತಿಂಗಳು. ಅವು ಗೌಜಿದ ತಿಂಗೊಲತ್ತು, ಅವು ಬಾರಿ ಸಂಭ್ರಮಡು ನಮ್ಮ ಮಾತ ಉಲ್ಲೇಸುಡುಪುನ ತಿಂಗೊಲತ್ತು, ಕಾಲದ ನಡಕೆಡು ಬರ್ಪುನ ನಾಲ್ನೇ ಹಂತವು. ಆಂಡ ಆ ಸಮಯಡು ಪ್ರಾಕೃತಿಕವಾದ ಆಪುನಂಚಿನ ಬದಲಾವಣೆನ ಅವಲಂಬಿತಾದ ಬದುಕೆಂಚ ಬದಲಾಪುಡು ಪನ್ಪುನೇಟ್ ಅವು ವಿಶೇಷ ಆಯರ ಕಾರಣ, ಅವು ಭಿನ್ನ ಆಯರ ಕಾರಣ, ಅವು ಇನಿ ಊರೊರ್ಮೆ ಆಚರಣೆಗಿತ್ತೆರೆ ಕಾರಣ. ಅಂಚಾದು ಪ್ರಕೃತಿ ಅವಲಂಬಿತ ಬಾಯಿಲಂಚಿನ ಸಂಗತಿಲು ಎಂಚ ಬದುಕುದ ರೂಪು ರೇಷನ್ ಬದಲು ಮಲ್ಪುಂಡು, ಬದುಕುದ ನಡಕೆಗೊಂತೆ ಪೆಟ್ಟು ಪಾಡುಂಡು, ಆ ಮುಖೇನ ಆ ಪೆಟ್ಟನ್ನು ಎದುರಿಸಾಯರು, ಆಟಿದ ಉಪ್ಪುನಂಚಿನ ಜದ್ರನ್ನು ದೂರ ಮಲ್ಪೆರೆ ಆ ಸಮಯಡು ದಾದ ದಾದ ಮಲ್ಪೇರು ಪನ್ಪುನವು ವಿಶೇಷವಾಯಿನವು.